ತಾಲೂಕಿನ ಆಜಾದ್ಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನು ಜಯಂತಿ ಉತ್ಸವ ಸಮಿತಿ ಮಾಡಿ, ಸಮಿತಿಯ ಮುಖಾಂತರ ಸಮಿತಿಯ ಅಧ್ಯಕ್ಷರು ಲಕ್ಷ್ಮಣ ಮೇಲಿನಕೇರಿ, ಉಪಾಧ್ಯಕ್ಷರು ಬಸಣ್ಣ ಗದ್ದಿ, ಆಮೇಲೆ ಕಾರ್ಯದರ್ಶಿ ಸೂರ್ಯಕಾಂತ್ ನಾಗ್ಮನ್, ಪ್ರಧಾನ ಕಾರ್ಯದರ್ಶಿ ಬಾಬುರಾವ್ ಬಡ್ಗೇರ್, ಆಮೇಲೆ ಲೋಹಿತ್ ಕೋರೆ, ಆಮೇಲೆ ರಮೇಶ್ ಕಟ್ಟಿಮನಿ, ಇವರೆಲ್ಲರೂ ಕೂಡಿ ಒಂದು ಜಯಂತಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಯಾವ ರೀತಿ ಆಚರಣೆ ಮಾಡಬೇಕು ಅಂತಂದರೆ, ಎಲ್ಲ ಜನಾಂಗ ತಗೊಂಡು, ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಾಂಗ ತಗೊಂಡು ಆಚರಣೆ ಮಾಡಿ ಅವರಲ್ಲಿ ಅವರಿಗೂ ಕೂಡ ನಮ್ಮಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಜಯಂತಿ ಆಚರಣೆ ಮಾಡಬೇಕಂತಕ್ಕಂಥ ಒಂದು ನಿರ್ಧಾರ ತೆಗೆದುಕೊಂಡಾಗ ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಗ್ರಾಮಸ್ಥರು. ಇಲ್ಲಿ ವಿಶಿಷ್ಟವೇನಂತಂದರೆ, ನಮ್ಮ ಗ್ರಾಮದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು SLC pass ಆಗಿದ್ದಾರೆ, PUC, ಪದವಿ, ಸ್ನಾತಕೋತ್ತರ, PhD, MSc ಹಾಗೂ ನೀಟಿನಲ್ಲಿ ಹೆಚ್ಚು ಅಂಕ ಪಡೆದು ಇಬ್ಬರು ವಿದ್ಯಾರ್ಥಿಗಳು MBBS ಓದ್ತಾ ಇದ್ದಾರೆ. ಒಂದು MRMC, ಒಂದು ಕೊಪ್ಪಳ. ಅದೇ ರೀತಿ ಇಂಜಿನಿಯರಿಂಗ್ ಕೂಡ CETಲಿ ಪಾಸಾಗಿ ಅವರು ಕೂಡ ಇಂಜಿನಿಯರಿಂಗ್ ಹೋಗ್ತಾ ಇದ್ದಾರೆ. ಅಂಥ ಎಲ್ಲ ಜಾತಿ ಮಕ್ಕಳು, ಕೇವಲ ಒಂದು SC ಅಂತಕ್ಕಂಥದ್ದಲ್ಲ, ಎಲ್ಲ ಜನಾಂಗ ಕೂಡಿ ಆಚರಣೆ ಮಾಡೋ ಸಂದರ್ಭದಲ್ಲಿ ಎಲ್ಲ ಜನಾಂಗ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಬೇಕು ಅಂತಕ್ಕಂಥ ನಿರ್ಧಾರ ತೆಗೆದುಕೊಂಡು ಈ ಸನ್ಮಾನ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಜಯಂತಿ ಉತ್ಸವ ಸಮಿತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಶೋಷಿತರ ಐಕ್ಯತೆ ದಿನ ಅಂಥೇಳಿ, ಸಾಂಕೇತಿಕ ದಿನ ಅಂಥೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಕೋಆಪ್ರೇಷನ್ ಕೊಡ್ತಾ ಇದ್ದಾರೆ. ಅದು ಒಂದು ಹೆಮ್ಮೆ ವಿಷಯ ಏನಂದರೆ, ನಾವೆಲ್ಲರೂ ಕೂಡಿ ಆಚರಣೆ ಮಾಡ್ತಾ ಇದ್ದೀವಿ. ಆಮೇಲೆ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಜಾತಿ ವಿದ್ಯಾರ್ಥಿಗಳಿಗೆ MSc ಓದಲಿ, ಪದವಿ ಓದಲಿ, ನೀಟ್ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿರಲಿ, ಆಮೇಲೆ CETಲಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಅವರಿಗೆಲ್ಲರಿಗೂ ಕರೆಸಿ ವೇದಿಕೆ ಮುಖಾಂತರ ಅವರಿಗೆ ಸನ್ಮಾನ ಮಾಡಬೇಕು, ಅವರಿಗೆ ಪ್ರಶಸ್ತಿ ಪ್ರಮಾಣ ಪತ್ರ ಕೊಡಬೇಕು, ನೆನಪಿನ ಕಾಣಿಕೆ ಕೊಡಬೇಕು. ಆಲ್ರೆಡಿ ನಾವು ಮಾಡಿದ್ದೀವಿ, ಆ ಸಭೆಯಲ್ಲಿ ಅಷ್ಟೇ ವಿತರಣೆ ಮಾಡೋದಿದೆ.
ಯಾರ್ಯಾರು ಗೆಸ್ಟ್ ಬರ್ತಾರೆ?
ನಮ್ದು ಸಭೆ ಉದ್ಘಾಟನೆ, ಇದು ಬಹಿರಂಗ ಸಭೆ ಉದ್ಘಾಟನೆ ಅಂತಂದರೆ ಬಸವರಾಜ್ ಮತ್ತಿಮೂಡು ನಮ್ಮ ಶಾಸಕರಾಗಿದ್ದಾರೆ. ಅವರು ಉದ್ಘಾಟನೆ, ಬಹಿರಂಗ ಸಭೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ತಿಪ್ಪಣ್ಣಪ್ಪ ಕಮಕನೂರ್, ನಮ್ಮ ಮೇಯರ್ ಆಗಿರ್ತಕ್ಕಂಥ ಯಲ್ಲಪ್ಪ ನಾಯ್ಕೋಡಿ ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಆಗಿರ್ತಕ್ಕಂಥ ಶ್ರೀರಾಮುಲು, ಗುರು ರಾಮುಲು, ಹಾಗೆ ಕುಲ ಸಚಿವರಾಗಿರ್ತಕ್ಕಂಥ ಯಾರು ನಮ್ಮ ರಮೇಶ್ ಲಂಡನ್ಕರ್, ಆಮೇಲೆ ಕೇಂದ್ರ ವಿದ್ಯಾಲಯದ ಕೇಂದ್ರ ವಿದ್ಯಾಲಯದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ತಕ್ಕಂಥ ಅಪ್ಪಿಗೇರಿ ಸೋಮಶೇಖರು ಮುಖ್ಯ ಭಾಷಣಕಾರರಾಗಿ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಕ್ರಾಂತಿಕಾರಿ ಬಣದ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಅರ್ಜುನ್ ಭದ್ರೆಯವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಸಮಾರಂಭವನ್ನು ಅತಿ ಸಂತೋಷದಿಂದ ಆಚರಣೆ ಮಾಡ್ತಿದ್ವಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಹೆಮ್ಮೆ ವಿಷಯ.
ಜನಗಳಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಸರ್, ಏನಿಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಒಳ್ಳೆಯ ಶಿಕ್ಷಣ ಪಡೆದು ಒಳ್ಳೆಯ ಸ್ಥಾನ ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ಉದ್ದೇಶ. ಆ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳನ್ನು ಮುಟ್ಟಿಸ್ಬೇಕು, ಮನದಟ್ಟು ಮಾಡಬೇಕು. ಯಾಕಂದರೆ ಸಾಮಾನ್ಯವಾಗಿ ಅನಕ್ಷರಸ್ಥರೆ, ಕೆಲವರು ಓದಿರಲ್ಲ, ಅಂಥವರನ್ನು ಕರೆಸಿ ಯಾರಿಗೆ ಅತಿಥಿಗಳಿಂದ, ಈಗ ನಮ್ಮ ಕೇಂದ್ರ ವಿದ್ಯಾಲಯದ ಅಸಿಸ್ಟೆಂಟ್ ಪ್ರೊಫೆಸರ್ ಇದ್ದಾರೆ, ಅವರು ಅಂಬೇಡ್ಕರ್ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಬುದ್ಧ ಆಗಲಿ ಬಸವ ಆಗಲಿ, ಅವ್ರ ಮುಖಾಂತರ ನಮ್ಮ ಜನರಿಗೆ ಜಾಗೃತಿ ಮೂಡಿಸ್ಬೇಕನ್ನೋ ಉದ್ದೇಶ ಅಷ್ಟೇ ಸರ್.
ತಮ್ಮ ಹೆಸರು ಸರ್?
ಬಾಬುರಾವ್ ಬಡಿಗರ್ ಸರ್.